ಮೂಡಬಿದ್ರೆಯ ನೇತಾಜಿ ಬ್ರಿಗೇಡ್ ಸಂಘಟನೆಯು ತನ್ನ ಐದನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಯೆನಪೋಯ ಮೆಡಿಕಲ್ ಕಾಲೇಜು ಆಸ್ಪತ್ರೆ ದೇರಳಕಟ್ಟೆ, ಜೀವನ ಸಾರ್ಥಕತೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಂಗಳೂರು ಇವುಗಳ ಸಹಯೋಗದಲ್ಲಿ ಉಚಿತ ವೈದ್ಯಕೀಯ ಶಿಬಿರ, ಚಿತ್ರಕಲಾ ಸ್ಪರ್ಧೆ, ಅಂಗಾಂಗ ದಾನ ಮಾಹಿತಿ ಮತ್ತು ನೋಂದಾವಣಿ, ಸಹಾಯಧನ ವಿತರಣೆ, ಸನ್ಮಾನ ಹಾಗೂ ಗೌರವಾರ್ಪಣೆ ಕಾರ್ಯಕ್ರಮವು ಆಗಸ್ಟ್ ಹದಿನೆಂಟರಂದು ಸಮಾಜ ಮಂದಿರದಲ್ಲಿ ನಡೆಯಲಿದೆ ಎಂದು ನೇತಾಜಿ ಬ್ರಿಗೇಡ್ನ ಸ್ಥಾಪಕಾಧ್ಯಕ್ಷ ರಾಹುಲ್ ಕುಲಾಲ್ ರವರು ಸೋಮವಾರ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು.
ಸಾವಿರದ ಹತ್ತೊಂಬತ್ತನೇ ಇಸವಿಯಲ್ಲಿ ಪ್ರಾರಂಭವಾಗಿದೆ. ಆ, ಮೊದಲನೇದಾಗಿ ನಾವು ಸ್ವಚ್ಛತಾ ಅಭಿಯಾನಗಳು ಹಾಗೂ ವನ ಮಹೋತ್ಸವಗಳನ್ನು ಆಚರಿಸುತ್ತಿದ್ದೇವೆ. ಅದ ನಂತರ ಆ ಟೈಮಲ್ಲಿ ಒಂದು ವರ್ಷ ಕಳೆದ ನಂತರ ಕೊರೋನಾ ಟೈಮಲ್ಲಿ ನಾವು ಅಂದ್ರೆ ಮೂಡುಬಿದಿರೆ ವ್ಯಾಪ್ತಿಯಲ್ಲಿ ಸ್ಯಾನಿಟೈಸಿಂಗ್ ಮತ್ತೆ ಒ- ಒ- ಅಂಗಡಿ ಬಾಗಿಲುಗಳಲ್ಲಿ ಚೌಕುಳಿಗಳನ್ನು ರಚಿಸಿ ಆ, ಅಂತರದ ಜಾಗೃತಿಗಳನ್ನು ಮೂಡಿಸುತ್ತಿದ್ದೇವೆ. ಅದ ನಂತರ ನಾವು ಜಾತ್ರೆಗಳಲ್ಲಿ ಜಾತ್ರೆಗಳಲ್ಲಿ ಅಂದ್ರೆ ವಿಶೇಷ ವೇಷಗಳನ್ನು ಧರಿಸಿ ನಮ್ಮ ಸದಸ್ಯರು ಧರಿಸಿ ಆ, ಒಟ್ಟು ಇದುವರೆಗೂ ಇಪ್ಪತ್ತು ಲಕ್ಷಕ್ಕಿಂತ ಅಧಿಕ ಹಣವನ್ನು ಆ, ಅಶಕ್ತರಿಗೆ ಹಾಗೂ ಅನಾರೋಗ್ಯ ಪೀಡಿತ ಕುಟುಂಬಗಳಿಗೆ ನೀಡಿದ್ದೇವೆ. ಯೋಜನೆಗಳಾಗಿ ನಾವು ಆ, ಕಂಬಳದ ದಿವಸ ನಾವು ವಿಶೇಷ ವೇಷಗಳನ್ನು ಐದನೇ ವರ್ಷದ ಕಾರ್ಯಕ್ರಮ ಐದನೇ ವರ್ಷ ಕಾರ್ಯಕ್ರಮಕ್ಕೆ ನಾವು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದಿರುವ ಒಟ್ಟು ಒಂದು ಹನ್ನೆರಡು ಜನಕ್ಕೆ ಸನ್ಮಾನಿಸಿರುತ್ತೇವೆ. ಹಾಗೂ ಈ ವರ್ಷ ನಮ್ಮ ಸ- ಸಂಘಟನೆಗೆ ಐದು ವರ್ಷ ಪೂರೈಸಿದೆ. ಹಾಗೆ ಈ ವರ್ಷದ ಕಾರ್ಯಕ್ರಮ ಅಂಗವಾಗಿ ಆ, ಕಾಲೇಜು ಮೆಡಿಕಲ್ ಕಾಲೇಜ್ ವತಿಯಿಂದ ಉಚಿತ ಆರೋಗ್ಯ ಶಿಬಿರ ಮತ್ತು ಉಚಿತ ಕನ್ನಡಕ ನೀಡುವ ಆ, ಯೋಜನೆಯನ್ನು ಕೂಡ ಹಾಕಿದ್ದೇವೆ. ಸಾರ್ಥಕತೆ ಆರೋಗ್ಯ ಮತ್ತು ಕುಟುಂಬ ಇಲಾಖೆ ಮಂಗಳೂರು ಇವರ ವತಿಯಿಂದ ಅಂಗಾಂಗ ದಾನದ ಬಗ್ಗೆ ಮಾಹಿತಿ ಕಾರ್ಯಾಗಾರ ಮತ್ತು ನೋಂದಣಿ ಕಾರ್ಯಕ್ರಮಗಳು ಇಟ್ಟಿದ್ದೇವೆ. ನೋಂದಣಿ ಮಾಡುವವರು ಅವರ ಆಧಾರ್ ಸಂಖ್ಯೆಯನ್ನು ತ- ತರಬೇಕಾಗಿ. ಹಾಗೆ ಹಾಗೆ ಒಂದು ಹದಿನೇಳು ಜನ ಸಮಾಜದಲ್ಲಿ ಸಾಧನೆಗೈದಿರುವ ಆ, ವ್ಯಕ್ತಿಗಳಿಗೆ ಸನ್ಮಾನ ಕೂಡ ನಾವು ಇಟ್ಟಿದ್ದೇವೆ. ಅದೇ ಐದೂವರೆ ಗಂಟೆಗೆ ಸಂಜೆ ಹಾಸ್ಯ ಯಕ್ಷ ಹಾಸ್ಯ ವೈಭವ ಕಾರ್ಯಕ್ರಮ ಕೂಡ ದಿನೇಶ್ ಕೊಡಪದವ್ ಮತ್ತು ಅವರ ತಂಡದವರಿಂದ ಯಕ್ಷ ಹಾಸ್ಯ ವೈಭವ ಕಾರ್ಯಕ್ರಮಗಳು ಇಟ್ಟಿದ್ದೇವೆ. ಎಲ್ಲರೂ ಬಂದು ಸಹಕರಿಸಿ ಕೇಳಿಕೊಳ್ಳುತ್ತಿದ್ದೇವೆ.